ಇಲ್ಲ, ನಾವು ಪ್ರತಿ ಬಾರಿ ನಾವೆಲ್ಲ ಪ್ರಮುಖರು ಸೇರ್ತಾ ಇರ್ತೇವೆ. bengaluru ಲ್ಲಿ ಬುಧವಾರ, ಗುರುವಾರ, ಶುಕ್ರವಾರ ಕಮಿಟಿ ಮೀಟಿಂಗ್ ಇರುತ್ತೆ. ಕಮಿಟಿ ಮೀಟಿಂಗ್ ಹೋದಂಥ ಸಂದರ್ಭದಲ್ಲಿ ಎಲ್ಲ ಒಟ್ಟಿಗೆ ಸೇರ್ತೀವಿ. ಆದರೆ davanagere ಜಿಲ್ಲೆಯ ಭಾಳಷ್ಟು ಪ್ರಮುಖರು ಯಾವುದೇ ಬದಲಾವಣೆ ಆಗಲಿಲ್ಲ, ರಾಜ್ಯಾಧ್ಯಕ್ಷರು ಬದಲಾವಣೆ ಆಗಲಿಲ್ಲ, ಜಿಲ್ಲಾಧ್ಯಕ್ಷರು ಬದಲಾವಣೆ ಆಗಲಿಲ್ಲ ಅಂಥೇಳಿ ಅವರು ನಮ್ಮೆಲ್ಲರ ಮೇಲೆ ಒತ್ತಡ ತಂದರು. ಎಲ್ಲ ಕಾರ್ಯಕರ್ತರ ಒತ್ತಡದಂತೆ ಪತ್ರಿಕೆಯಲ್ಲಿ ಬಂದಿದೆ. ದೆಹಲಿಗೂ ಕಾರ್ಯಕರ್ತರ ಒತ್ತಡಕ್ಕೆ, ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರ ಒತ್ತಡಕ್ಕೆ ದೆಹಲಿಗೆ ಹೋಗಿ ಮತ್ತೆ ರಾಷ್ಟ್ರೀಯ ನಾಯಕರಿಗೆ ನಮ್ಮ ಅಳಲನ್ನು ತೋಡ್ಕೊಳ್ಬೇಕು ಅಂತಕ್ಕಂಥ ತೀರ್ಮಾನ ಆಯಿತು. ಯಾವಾಗೂ ಇದೆ, ಯಾವಾಗೂ ಇದೆ. ಹೌದು, ಎಲ್ಲ ಎಲ್ಲ ಒಂದೇ. ಎಲ್ ಹೌದು ಹೌದು.
ಲೋಕಸಭೆ ಚುನಾವಣೆ.
ನಾವೇನು ಪ್ರಾರಂಭ ದಿನದಿಂದ ನಮ್ಮ ಹೋರಾಟ ಏನಿತ್ತು ಆ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಒಂದನೇ ತಾರೀಕು, ಎರಡನೇ ತಾರೀಕು, ಡಿಸೆಂಬರ್ ಫಸ್ಟ್ ಆರ್ ಸೆಕೆಂಡು ಹೋಗ್ತಾಯಿದ್ದೀವಿ. ಅವರು ಏನಾದರೂ ಹೇಳಲಿ, ಆದರೆ ಸತ್ಯ ಒಂದಲ್ಲ ಒಂದಿನ ಹೊರಗೆ ಬರುತ್ತೆ.
ಹಾಂ ಹಾಂ
ಪಕ್ಷ ಆದರೂ ಕೆಲಸ ಮಾಡಿದವ್ರಿಗೆ ಶಿಕ್ಷೆ ಆಗತ್ತೆ, ತಡ ಆಗ್ಬೋದು ಅಷ್ಟೇ, ಶಿಕ್ಷೆ ಆಗತ್ತೆ ಅನ್ನೋ ವಿಶ್ವಾಸ ಇದೆ.
ಇಲ್ಲ ಅಂದ್ರೆ ಮತ್ತೆ ಐದೈದು ವರ್ಷ ಆದ್ರೆ ಹೆಂಗೆ ಸರ್?
ಸತ್ಯಕ್ಕೆ ಜಯ ಇದೆ. ಏನು ಮಾಡೋಕ್ಕಾಗತ್ತೆ, ಕಾಯಬೇಕು, ಕಾಯ್ತೀವಿ. ನೋಡಿ, ಅದು congress ಪಕ್ಷದ ಆಂತರಿಕ ವಿಚಾರ. ಇವತ್ತು ಪತ್ರಿಕೆಯಲ್ಲಿ ನೋಡಿದೆ, D K she D K Suresh ಅವರು ಮಾತಿನಂತೆ ನಡಿಬೇಕು siddaramaiah ನವರು ಅಂತಕ್ಕಂಥದ್ದು ಹೇಳಿದ್ದಾರೆ. ಆದರೆ ಅವರ ಒಪ್ಪಂದ ಯಾರಿಗೂ ಗೊತ್ತಿಲ್ಲ. ಅವರ ಒಪ್ಪಂದ ಗೊತ್ತಿರ್ತಕ್ಕಂಥದ್ದು congress ಹೈಕಮಾಂಡು ಮತ್ತು dk shivakumar siddaramaiah ನವ್ರ ನಡುವೆ ಇರ್ತಕ್ಕಂಥದ್ದು ಯಾರಿಗೂ ಗೊತ್ತಿಲ್ಲ. ಇವತ್ತು ಡಿ ಕೆ ಸುರೇಶ್ ಹೇಳಿರೋದ್ರಿಂದ ಈ ನಿನ್ನೆಯಿಂದ ಈ ಹೊಸ ಬೆಳವಣಿಗೆ ಆಗಿದೆ. ಯಾರೇ ಇರಲಿ, ಪಕ್ಷಕ್ಕೆ ದ್ರೋಹ ಮಾಡಿದವರು, ಮಾತಿಗೆ ತಪ್ಪು ನಡೆದವ್ರಿಗೆ ನಮ್ಮ ರಾಜ್ಯದಲ್ಲಿ ಆಗಲೇ ಒಮ್ಮೆ ಒಮ್ಮೆ ಶಿಕ್ಷೆ ಅನುಭವ ಅನುಭವಿಸಿದ್ದಾರೆ. ಮಾತಿಗೆ ತಪ್ಪಿದರೆ ಅವ್ರಿಗೆ ತೊಂದರೆ ಆಗುತ್ತೆ. ಇಲ್ಲ, ನಾವು ಪ್ರತಿ ಬಾರಿ ನಾವೆಲ್ಲ ಪ್ರಮುಖರು ಸೇರ್ತಾ ಇರ್ತೇವೆ. bengaluru ಲ್ಲಿ ಬುಧವಾರ, ಗುರುವಾರ, ಶುಕ್ರವಾರ ಕಮಿಟಿ ಮೀಟಿಂಗ್ ಇರುತ್ತೆ. ಕಮಿಟಿ ಮೀಟಿಂಗ್ ಹೋದಂಥ ಸಂದರ್ಭದಲ್ಲಿ ಎಲ್ಲ ಒಟ್ಟಿಗೆ ಸೇರ್ತೀವಿ. ಆದರೆ davanagere ಜಿಲ್ಲೆಯ ಭಾಳಷ್ಟು ಪ್ರಮುಖರು ಯಾವುದೇ ಬದಲಾವಣೆ ಆಗಲಿಲ್ಲ, ರಾಜ್ಯಾಧ್ಯಕ್ಷರು ಬದಲಾವಣೆ ಆಗಲಿಲ್ಲ, ಜಿಲ್ಲಾಧ್ಯಕ್ಷರು ಬದಲಾವಣೆ ಆಗಲಿಲ್ಲ ಅಂಥೇಳಿ ಅವರು ನಮ್ಮೆಲ್ಲರ ಮೇಲೆ ಒತ್ತಡ ತಂದರು. ಎಲ್ಲ ಕಾರ್ಯಕರ್ತರ ಒತ್ತಡದಂತೆ ಪತ್ರಿಕೆಯಲ್ಲಿ ಬಂದಿದೆ. ದೆಹಲಿಗೂ ಕಾರ್ಯಕರ್ತರ ಒತ್ತಡಕ್ಕೆ, ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರ ಒತ್ತಡಕ್ಕೆ ದೆಹಲಿಗೆ ಹೋಗಿ ಮತ್ತೆ ರಾಷ್ಟ್ರೀಯ ನಾಯಕರಿಗೆ ನಮ್ಮ ಅಳಲನ್ನು ತೋಡ್ಕೊಳ್ಬೇಕು ಅಂತಕ್ಕಂಥ ತೀರ್ಮಾನ ಆಯಿತು. ಯಾವಾಗೂ ಇದೆ, ಯಾವಾಗೂ ಇದೆ. ಹೌದು, ಎಲ್ಲ ಎಲ್ಲ ಒಂದೇ. ಎಲ್ ಹೌದು ಹೌದು.
ಲೋಕಸಭೆ ಚುನಾವಣೆ.
ನಾವೇನು ಪ್ರಾರಂಭ ದಿನದಿಂದ ನಮ್ಮ ಹೋರಾಟ ಏನಿತ್ತು ಆ ನಿಲುವಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಒಂದನೇ ತಾರೀಕು, ಎರಡನೇ ತಾರೀಕು, ಡಿಸೆಂಬರ್ ಫಸ್ಟ್ ಆರ್ ಸೆಕೆಂಡು ಹೋಗ್ತಾಯಿದ್ದೀವಿ. ಅವರು ಏನಾದರೂ ಹೇಳಲಿ, ಆದರೆ ಸತ್ಯ ಒಂದಲ್ಲ ಒಂದಿನ ಹೊರಗೆ ಬರುತ್ತೆ.
ಪಕ್ಷ ಆದರೂ ಕೆಲಸ ಮಾಡಿದವ್ರಿಗೆ ಶಿಕ್ಷೆ ಆಗತ್ತೆ, ತಡ ಆಗ್ಬೋದು ಅಷ್ಟೇ, ಶಿಕ್ಷೆ ಆಗತ್ತೆ ಅನ್ನೋ ವಿಶ್ವಾಸ ಇದೆ.
ಅಂದ್ರೆ ಮತ್ತೆ ಐದೈದು ವರ್ಷ ಆದ್ರೆ ಹೆಂಗೆ?
ಸತ್ಯಕ್ಕೆ ಜಯ ಇದೆ. ಏನು ಮಾಡೋಕ್ಕಾಗತ್ತೆ, ಕಾಯಬೇಕು, ಕಾಯ್ತೀವಿ. ನೋಡಿ, ಅದು congress ಪಕ್ಷದ ಆಂತರಿಕ ವಿಚಾರ. ಇವತ್ತು ಪತ್ರಿಕೆಯಲ್ಲಿ ನೋಡಿದೆ, D K she D K Suresh ಅವರು ಮಾತಿನಂತೆ ನಡಿಬೇಕು siddaramaiah ನವರು ಅಂತಕ್ಕಂಥದ್ದು ಹೇಳಿದ್ದಾರೆ. ಆದರೆ ಅವರ ಒಪ್ಪಂದ ಯಾರಿಗೂ ಗೊತ್ತಿಲ್ಲ. ಅವ್ರ ಒಪ್ಪಂದ ಗೊತ್ತಿರ್ತಕ್ಕಂಥದ್ದು congress ಹೈಕಮಾಂಡು ಮತ್ತು dk shivakumar siddaramaiah ನವ್ರ ನಡುವೆ ಇರ್ತಕ್ಕಂಥದ್ದು ಯಾರಿಗೂ ಗೊತ್ತಿಲ್ಲ. ಇವತ್ತು ಡಿ ಕೆ ಸುರೇಶ್ ಹೇಳಿರೋದ್ರಿಂದ ಈ ನಿನ್ನೆಯಿಂದ ಈ ಹೊಸ ಬೆಳವಣಿಗೆ ಆಗಿದೆ. ಯಾರೇ ಇರಲಿ, ಪಕ್ಷಕ್ಕೆ ದ್ರೋಹ ಮಾಡಿದವರು, ಮಾತಿಗೆ ತಪ್ಪು ನಡೆದವ್ರಿಗೆ ನಮ್ಮ ರಾಜ್ಯದಲ್ಲಿ ಆಗಲೇ ಒಮ್ಮೆ ಒಮ್ಮೆ ಶಿಕ್ಷೆ ಅನುಭವ ಅನುಭವಿಸಿದ್ದಾರೆ. ಮಾತಿಗೆ ತಪ್ಪಿದರೆ ಅವ್ರಿಗೆ ತೊಂದರೆ ಆಗುತ್ತೆ.